ಬೆಂಗಳೂರು ಗ್ರಾಮಾಂತರ ಸಂಸದರಾದ ಡಿ ಕೆ ಸುರೇಶ್ ಅವರು ಏನು ದೇಶ ವಿರೋಧಿ, ದೇಶದ್ರೋಹಿ ಹೇಳಿಕೆಯನ್ನು ಕೊಟ್ಟಿದ್ದರು, ಅದರ ವಿರುದ್ಧ ಸೂಕ್ತವಾದಂಥ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಮಂಗಳೂರು ಆಯುಕ್ತರಿಗೂ, ಮಂಗಳೂರು ಉತ್ತರ ಪೊಲೀಸ್ ಠಾಣೆಗೂ ಹಾಗೂ ಮಂಗಳೂರು ನ್ಯಾಯಾಲಯದಲ್ಲಿ ನಾವು ವಿನಂತಿಯನ್ನು ಮಾಡಿದ್ದೇವೆ. ಸೆಕ್ಷನ್ ನೂರ ಇಪ್ಪತ್ನಾಲ್ಕು ಎ ಅಡಿಯಲ್ಲಿ, ಸೆಡಿಷನ್ ಅಡಿಯಲ್ಲಿ ಅವರ ಮೇಲೆ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥದ್ದು ನಮ್ಮ ವಿನಂತಿ. ಮಾನ್ಯ ಡಿ ಕೆ ಸುರೇಶ್ ಅವರು ಸಂಸದರಾಗಿದ್ದರೂ ಕೂಡ ಭಾರತವನ್ನು ವಿಭಜಿಸುವಂತಹ, ಭಾರತವನ್ನು ವಿಭಜಿಸಬೇಕೆಂದಿರುವಂತಹ ಪ್ರತ್ಯೇಕವಾದಿ ಶಕ್ತಿಗಳಿಗೆ ಕುಮ್ಮಕ್ಕು ಕೊಡುವಂತಹ ಹೇಳಿಕೆಗಳನ್ನು ಕೊಡುವ ಮೂಲಕ ಈ ದೇಶದ ಸಂವಿಧಾನಕ್ಕೆ ಅವರು ಅಗೌರವವನ್ನು ಕೊಟ್ಟು ತೋರಿಸಿದ್ದಾರೆ. ಅದೇ ರೀತಿಯಲ್ಲಿ ಪ್ರತ್ಯೇಕವಾದಿಗಳು ಯಾರಿದ್ದಾರೆ, ಅದು ಖಾಲಿಸ್ತಾನಿಗಳಾಗಿರ್ಬೋದು, ಪಾಕಿಸ್ತಾನದಲ್ಲಿರುವಂತಹ ಶಕ್ತಿಗಳಾಗಿರ್ಬೋದು, ಅಥವಾ ಯಾವುದೇ ಪರ್ ಪ್ರತ್ಯೇಕವಾದಿಗಳಿದ್ದರೆ ಅವರಿಗೂ ಡಿ ಕೆ ಸುರೇಶ್ ಅವರಿಗೂ ಯಾವುದೇ ರೀತಿಯ ಡಿಫರೆನ್ಸ್ ನನಗೆ ಕಾಣೋದಿಲ್ಲ. ಆದ ಕಾರಣ ನಾನು ನ್ಯಾಯ ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡಿದ್ದೇನೆ. ಯಾವುದೇ ಕಾರಣಕ್ಕೂ ಡಿ ಕೆ ಸುರೇಶ್ ಅವರಿಗೆ ಸೂಕ್ತ ಅವರ ಮೇಲೆ ಸೂಕ್ತವಾದಂಥ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿದ್ದೇನೆ. ಭಾರತದ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ, ನ್ಯಾಯಾಧೀಶರ ಮೇಲೆ ಸಂಪೂರ್ಣವಾದಂಥ ನಂಬಿಕೆ ಇದೆ. ಅವರ ಮೇಲೆ ಸೂಕ್ತವಾದಂಥ ಕ್ರಮವನ್ನು ಕೈಗೊಳ್ತಾರೆ ಅನ್ನುವಂಥ ಭರವಸೆ ಇದೆ. ಇದೇ ಏಳನೇ ತಾರೀಕಿಗೆ ಡೇಟನ್ನು ಕೂಡ ಕೊಟ್ಟಿದ್ದಾರೆ. ಬರುವಂಥ ದಿವಸಗಳಲ್ಲಿ ಸುರೇಶ್ ಅವರ ಮೇಲೆ ಸೂಕ್ತವಾದ ಕ್ರಮ ಕೈಗೊಳ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಅದೇ ಏಳನೇ ತಾರೀಕಿಗೆ ಡೇಟನ್ನು ನ್ಯಾಯಾಧೀಶರು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನೋಡೋಣ, ನನಗೆ ಪೂರ್ಣ ವಿಶ್ವಾಸ ಇದೆ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ. ಆದ ಕಾರಣ ನಾವು ಕಾದು ನೋಡೋಣ. ಆದರೆ ಡಿ ಕೆ ಸುರೇಶ್ ಅವರು ತಾವು ತಮ್ಮ ಜವಾಬ್ದಾರಿಯನ್ನು ಮರೆತು ಈ ರೀತಿ ಮಾಡಿರುವಂಥದ್ದು ಎಲ್ಲೋ ಒಂದು ಕಡೆ ಅವರು ಕಾಂಗ್ರೆಸ್ ಯಾವ ಕಾರಣಕ್ಕಾಗಿ ಭಾರತವನ್ನು ಈ ಹಿಂದೆ ತುಂಡು ಮಾಡಿತ್ತಾ ಅದರ ಅದನ್ನು ಮುಂದುವರಿಸುವಂಥ ಗುತ್ತಿಗೆಯನ್ನು ಸುರೇಶ್ ಅವರು ಬಹುಶಃ ತೆಗೆದುಕೊಂಡಿದ್ದಾರೆ ಅಂತ ಕಾಣುತ್ತೆ. ಯಾವುದೇ ಕಾರಣಕ್ಕೂ ಇದು ಅಕ್ಷಮ್ಯ ಅಪರಾಧ. Section one twenty four A ಅಡಿಯಲ್ಲಿ ಸೂಕ್ತವಾದ ಕ್ರಮವನ್ನು ಕೈಗೊಳ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ.